ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸದ ಪರೀಕ್ಷೆಯ ತಯಾರಿಯನ್ನು ಮಾಡಿಕೊಳ್ಳುವ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೀರಿ. ಹಾಗೆಯೇ ಮುಖ್ಯವಾದ ಪ್ರ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಷ್ಟು ನಾವು ತಿಳಿತಾ ಹೋಗಿದ್ದೇವೆ. ಇವತ್ತು ಪರೀಕ್ಷೆಯ ತಯಾರಿಯಾಗಿ ಎಲ್ಲದರ ಪಾಯಿಂಟ್ಸ್ನ ವಿವರಣೆಯನ್ನು ಸಾಧ್ಯ ಆದಷ್ಟು ಎಲ್ಲ ವಿಚಾರದ ಬಗ್ಗೆ ಅದರ ವಿವರಣೆಯನ್ನು ತಿಳಿತಾ ಹೋಗುವ. ಇಲ್ಲಿ ಹುಮಾಯೂನ್ ನಾಮದ ಬಗ್ಗೆ ಐದು ಅಂಕಕ್ಕೆ ಕೇಳಿದ್ದಾರೆ. ಹುಮಾಯೂನ್ ನಾಮ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ದೀರಲ್ವ, ಅದರಲ್ಲಿ ಅದರಲ್ಲಿ ಕೂಡ ಬಂದಿರುವಂತಹ ಪ್ರಶ್ನೆ. ಒಮ್ಮೆ ಹಳೆಯ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆಯನ್ನು ಕೂಡ ಮಾಡುವ. ಇದರಲ್ಲಿ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಸಾವಿರದ ಐನೂರ ಇಪ್ಪತ್ತಾರರ ಪ್ರಥಮ ಪಾಣಿಪತ್ ಕದನದ ಬಗ್ಗೆ ಕೇಳಿದ್ದಾರೆ, ಸಾವಿರದ ಐನೂರ ಇಪ್ಪತ್ತೊಂಬತ್ತರ ಘಾಗ್ರಾ ಕದನದ ಬಗ್ಗೆ ಕೇಳಿದ್ದಾರೆ, ಬೈರಮ್ ಖಾನ್ನ ಬಗ್ಗೆ ಕೇಳಿದ್ದಾರೆ, ತಾಜ್ ಮಹಲ್ ಬಗ್ಗೆ ಕೇಳಿದ್ದಾರೆ, ಮಾನ್ಸಬ್ದಾರಿ ಪದ್ಧತಿಯ ಬಗ್ಗೆ ಕೇಳಿದ್ದಾರೆ, ಕೋತ್ವಾಲ್ ಅವರ ಬಗ್ಗೆ ಕೇಳಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು. ಇನ್ನು ಹತ್ತು ಅಂಕಕ್ಕೆ ನೋಡಿದರೆ ಯಾವುದೆಲ್ಲ ಪ್ರಶ್ನೆಗಳು ಬಂದಿದೆ? ಶೇರ್ಷಾನ ಸುಧಾರಣೆಗಳನ್ನು ಕೇಳಿದ್ದಾರೆ, ಅಕ್ಬರನ ಕಂದಾಯ ಪದ್ಧತಿಯ ಬಗ್ಗೆ ಕೇಳಿದ್ದಾರೆ, ಔರಂಗಜೇಬ್ನ ಧಾರ್ಮಿಕ ನೀತಿಗಳ ಬಗ್ಗೆ ಕೇಳಿದ್ದಾರೆ, ಮೊಘಲರ ಕಾಲರ ಸಾಮಾಜಿಕ ಜೀವನದ ಕುರಿತು ಕೇಳಿದ್ದಾರೆ, ಬಾಲ್ಯ ವಿವಾಹದ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ದಾರೆ. ನಂತರ ಸೆಕ್ಷನ್ ಸಿಯಲ್ಲಿ ನಾವು ನೋಡೋದಾದರೆ, ಸೆಕ್ಷನ್ ಬಿಯಲ್ಲಿ ಹತ್ತು ಅಂಕಕ್ಕೆ ಮೂರು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕು, ಐದು ಅಂಕದಲ್ಲಿ ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು, ಹಾಗೆ ಹದಿನೈದು ಅಂಕಕ್ಕೆ ಬಂದಾಗ ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಯಾವುದು ಬಂದಿದೆ ಹದಿನೈದು ಅಂಕಕ್ಕೆ? ಸಾಹಿತ್ಯ ಕ್ಷೇತ್ರಕ್ಕೆ ಮೊಘಲರು ನೀಡಿದಂತಹ ಕೊಡುಗೆ, ಸೂಫಿಸಂ ಉಗಮ ಮತ್ತು ಬೆಳವಣಿಗೆ, ಶಿವಾಜಿಯ ಮಿಲಿಟರಿ ಸಾಧನೆ, ಬ್ರಿಟಿಷರ ಭೂ ಕಂದಾಯ ಸುಧಾರಣೆ. ಇವು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ನಾವು ಎಲ್ಲವನ್ನು ಕೂಡ ಸಾಧ್ಯ ಆದಷ್ಟು, ನಮಗೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟರ ವಿವರಣೆಯನ್ನು ಕೊಡಲಿಕ್ಕೆ ನಾನು ಪ್ರಯತ್ನಿಸ್ತೇನೆ. ಈಗಾಗಲೇ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸಿದ್ದೆ. ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಇತಿಹಾಸ ಎನ್ನುವಂಥ ವಿಡಿಯೋವನ್ನು ಮಾಡಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಅದರಲ್ಲಿ ಬರೀ ಪಾಯಿಂಟ್ಸ್ಗಳನ್ನಷ್ಟೇ ನಾವು ತಿಳಿತಾ ಹೋಗಿರುವಂಥದ್ದು. ಇವತ್ತಿನಿಂದ ಅದರ ವಿವರಣೆಯನ್ನು ತಿಳಿತಾ ಹೋಗುವ, ಅದರಲ್ಲಿ ಬಂದಿರುವಂಥ ವಿಚಾರ ನಿಮಗೆ ಗೊತ್ತಾಗಬೇಕು ಅಲ್ವಾ, ಅದಕ್ಕೋಸ್ಕರ ನಮಗೆ ಸಾಧ್ಯ ಆದಷ್ಟು ಎಷ್ಟು ಸಮಯ ಇದೆ ಅಷ್ಟು ಸಮಯದಲ್ಲಿ ನಾವು ಕಲಿತಾ ಹೋಗುವ. ಮೊದಲಿಗೆ ಐದು ಅಂಕದ ಪ್ರಶ್ನೆಯಲ್ಲಿ ನಿಮಗೆ ಗೊತ್ತಿರಬೇಕು ಹುಮಾಯೂನ್ ನಾಮ. ಹುಮಾಯೂನ್ ನಾಮ ಅಂದರೆ ಏನು? ಅದು ಒಂದು ಪುಸ್ತಕ ಅಂತ ಹೇಳ್ಬೋದು, ಅದೊಂದು ಗ್ರಂಥ. ಯಾರು ಬರೆದಿದ್ದಾರೆ? ಗುಲ್ ಬದನ್ ಬೇಗಂ ಬರೆದಿದ್ದಾಳೆ. ಗುಲ್ ಬದನ್ ಬೇಗಂ ಯಾರು? ಹುಮಾಯೂನ್ನ ಸಹೋದರಿ. ಹುಮಾಯೂನ್ ನಾಮವನ್ನು ಬರೆದವರು ಗುಲ್ ಬದನ್ ಬೇಗಂ. ಹುಮಾಯೂನ್ ನಾಮದ ಕರ್ತೃ ಗುಲ್ ಬದನ್ ಬೇಗಂ. ಈಕೆ ಬಾಬರನ ಮಗಳು. ಬಾಬರನ ಮಗಳು ಗುಲ್ ಬದನ್ ಬೇಗಂ, ಬಾಬರನ ಮಗ ಹುಮಾಯೂನ್. ಹುಮಾಯೂನ್ನ ಸಹೋದರಿ ಗುಲ್ ಬದನ್ ಬೇಗಂ. ಅವಳು ಉತ್ತಮ ವಿದ್ಯಾವಂತಳು, ಸಂಸ್ಕೃತಿವಂತಳು ಆಗಿದ್ಲು. ಅವಳ ಹತ್ರ ಅಕ್ಬರ್ ಹೇಳಿರ್ತಾನೆ, ನೋಡು, ಅಕ್ಬರ್ ಅವಳ ನೆನಪುಗಳನ್ನು ಹಾಗೂ ಅವಳು ಕಂಡಿದ್ದನ್ನು ದಾಖಲಿಸುವಂತೆ ಕೇಳಿಕೊಳ್ತಾನೆ. ಅಕ್ಬರ್ ರಾಜ ಗುಲ್ಬದನ್ ಬೇಗಂ ಹತ್ರ ಹೇಳ್ತಾಳೆ, ನಿನ್ನ ಸಹೋದರನ ಬಗ್ಗೆ ನೀನು ಒಂದು ಪುಸ್ತಕವನ್ನು ಬರೀಬೇಕು, ಅದರಲ್ಲಿ ಸಂಪೂರ್ಣವಾಗಿ ನೀನು ಕಂಡಂಥ ಹುಮಾಯೂನ್ ಮತ್ತು ನಿನಗೆ ಗೊತ್ತಿರುವ ರೀತಿಯಲ್ಲಿ ಹುಮಾಯೂನ್ ಯಾವ ರೀತಿ ಯುದ್ಧವನ್ನು ಮಾಡ್ತಾ ಇದ್ದ, ಯಾವ ರೀತಿ ಆಡಳಿತ ಮಾಡ್ತಾ ಇದ್ದ, ಹಾಗೆ ಅವನ ಸಹೋದರರೆಲ್ಲ ಅವನಿಗೆ ಯಾವ ರೀತಿ ಅನ್ಯಾಯವನ್ನು ಮಾಡಿದ್ದಾರೆ ಎನ್ ಎನ್ನುವಂಥ ವಿಚಾರಗಳನ್ನೆಲ್ಲ ನೀನು ಆ ಒಂದು ಕೃತಿಯಲ್ಲಿ ಬರಿಬೇಕು ಅಂತ ಅಕ್ಬರ್ ಕೇಳಿಕೊಳ್ತಾನೆ. ಆ ಕಾರಣದಿಂದಾಗಿ ಹುಮಾಯೂನ್ನ ಸಹೋದರಿಯಾದಂತಹ ಗುಲ್ಬದನ್ ಬೇಗಂ ಏನು ಮಾಡ್ತಾಳೆ, ಸಂಪೂರ್ಣ ಅವನ ವಿಚಾರಗಳನ್ನು ಅದರಲ್ಲಿ ಬರಿತಾಳೆ. ಅವನ ಒಂದು ಜೀವನ, ಅವನ ಜೀವನ ಯಾವ ರೀತಿ ನಡೆಸ್ತಾ ಇದ್ದ, ಅವನ ಜೀವನದಲ್ಲಿ ನಡೆದಂಥ ವೈಪರೀತ್ಯಗಳೇನು, ಯಾರಿಂದ ಮೋಸ ಹೋಗಿದ್ದಾನೆ, ಶೇರ್ಷಾ ಮತ್ತು ಹುಮಾಯೂನನಿಗೆ ನಡೆದಂತಹ ಯುದ್ಧಗಳ ಬಗ್ಗೆ, ಹುಮಾಯೂನನ ಸಮಸ್ಯೆಗಳೇನಿತ್ತು, ಆತನ ಸಹೋದರರೊಂದಿಗಿನ ಸಂಬಂಧ ಯಾವ ರೀತಿ ಇತ್ತು, ಅವನ ಸಹೋದರರು ಹುಮಾಯೂನಿಗೆ ಮಾಡಿದಂತಹ ಮೋಸಗಳು ಯಾವುದು, ಯಾವ ರೀತಿಯ ಮೋಸವನ್ನು ಮಾಡಿದರು, ಇದನ್ನೆಲ್ಲ ಅದ್ಭುತವಾಗಿ ಹುಮಾಯೂನ್ನ ಸಹೋದರಿ ಗುಲ್ಬದನ್ ಬೇಗಂ ಅವಳು ಬರೆದಿದ್ದಾಳೆ. ಅದೇ ಒಂದು ಪುಸ್ತಕವನ್ನು ಹುಮಾಯೂನ್ ನಾಮ ಎನ್ನುವಂಥದ್ದು ಕರೆಯುವಂಥದ್ದು. ಇವಿಷ್ಟು ನಿಮಗೆ ಗೊತ್ತಾದರೆ ಅದನ್ನೇ ಪಾಯಿಂಟ್ಸ್ ಆಗಿ ಇಟ್ಕೊಂಡು ಒಂದೂವರೆ ಪುಟದಷ್ಟು ಬರೀರಿ, ಆಯಿತಾ? ಇದಾದ ನಂತರ ನಾವು ಹೋಗುವಂತಹ ಒಂದು ಮುಖ್ಯವಾದಂತಹ ಪಾಠ ಯಾವುದು, ಮುಖ್ಯವಾದಂತಹ ವಿಚಾರವನ್ನು ನೋಡ್ತಾ ಹೋಗುವ ಮೊಘಲ್ ಸಾಮ್ರಾಜ್ಯ ಬರುವಂಥದ್ದು. ಇನ್ನು ನಮಗೆ ಬೇಕಾಗುವಂಥದ್ದು ಮೊಘಲ್ ಸಾಮ್ರಾಜ್ಯದ ಬಗ್ಗೆ. ಮೊಘಲ್ ಸಾಮ್ರಾಜ್ಯದಲ್ಲಿ ಏನೆಲ್ಲ ಬಂದಿದೆ, ಇಲ್ಲಿ ಮೊದಲನೆಯ ಪಾನಿಪತ್ ಯುದ್ಧದ ಬಗ್ಗೆ ಕೇಳಿದ್ದಾರೆ. ನಾವೀಗ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಮಗೆ ಅಲ್ಲಿ ಒಂದು ಸಿಕ್ಕಿತು ನೋಡಿ, ಕ್ರಿಸ್ತ ಶಕ ಸಾವಿರದ ಐನೂರ ಇಪ್ಪತ್ತಾರರ ಮೊದ್ ಪ್ರಥಮ ಪಾಣಿಪತ್ ಕದನದ ಬಗ್ಗೆ ಬರೀರಿ ಅಂತ. ಸಾವಿರದ ಐನೂರ ಇಪ್ಪತ್ತಾರರ ಪ್ರಥಮ ಪಾಣಿಪತ್ ಯುದ್ಧ ಏನಾಯಿತು, ಅದರಲ್ಲಿ ಪಾಣಿಪತ್ ಯುದ್ಧದಲ್ಲಿ ಏನಾಯಿತು ಮತ್ತು ಪಾಣಿಪತ್ ಯುದ್ಧದ ಪರಿಣಾಮ ಏನಾಯಿತು ಅಂತ ನೋಡುವ. ಬಾಬರನು ಸಕಲ ಸಿದ್ಧತೆಗಳೊಂದಿಗೆ ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಐದನೆಯ ಬಾರಿಗೆ ಭಾರತದತ್ತ ದಂಡೆತ್ತಿ ಹೋಗ್ತಾನೆ, ದಂಡೆಯಾತ್ರೆಗೆ ಹೋಗ್ತಾನೆ, ಅಂದರೆ ಯುದ್ಧಕ್ಕಾಗಿ. ಬಾಬಾ ಬಾಬರನು ಬಾಬರ ಅಂದರೆ ಹುಮಾಯೂನ್ನ ತಂದೆ ರಾಜ ಬಾಬರ ತನ್ನ ಕೈ ಕೆಳಗೆ ಹನ್ನೆರಡು ಸಾವಿರ ಸೈನಿಕರನ್ನು ಕೂಡಿ ಒಂದು ಸುಸಜ್ಜಿತವಾದ ಸೈನಿಕ ಸೇನೆಯನ್ನು ಅವನು ಹೊಂದಿರ್ತಾನೆ. ಇದರೊಂದಿಗೆ ಹುಮಾಯೂನ್ನ ಸೈನ್ಯವು ಬದಕ್ಷಾನಿಂದ ಬಂದು ಬಾಬರನ ಸೈನ್ಯವನ್ನು ಸೇರ್ತದೆ. ಎರಡೂ ರಾಜನ ಸೈನ್ಯ ಕೂಡ ಸೇರಿ ದೊಡ್ಡದಾಗ್ತದೆ. ಬಾಬರನ ಸೇನೆಯನ್ನು ಕಂಡಂತಹ ದೌಲತ್ ಖಾನ್ ಲೂದಿ ಪಲಾಯನ ಮಾಡ್ತಾನೆ. ಅವನಿಗೆ ಆ ಒಂದು ಅಷ್ಟೊಂದು ಸೈನಿಕರನ್ನು ನೋಡಿ ಅವನಿಗೆ ಹೆದರಿಕೆ ಆಗ್ತದೆ, ಅವನು ಲೂದಿಗೆ ಪಲಾಯನ ಮಾಡ್ತಾನೆ. ಬಾಬರನ ಸೇವೆ ಅವನನ್ನು ಅಟ್ಟಿಸಿಕೊಂಡು ಹೋಗಿ ಅವನನ್ನು ಸೆರೆ ಹಿಡಿದು ಬಾಬರನ ಮುಂದೆ ತಂದು ನಿಲ್ಲಿಸ್ತಾರೆ. ಬಾಬರ ದೌಲತ್ ಖಾನನ್ನು ಲೂದಿಯಲ್ಲಿ ಸೆರೆಯಲ್ಲಿ ಇಟ್ಕೊಳ್ತಾನೆ. ಪಂಜಾಬ್ನ ಇತರ ಭಾಗಗಳನ್ನು ತನ್ನ ಅಧಿಕಾರಕ್ಕೆ ತೆಗೆದುಕೊಳ್ಳಲು ಬಾಬರನು ಶ್ರಮವಹಿಸ್ತಾನೆ. ದೌಲತಾ ಖಾನ್, ಲೂದಿಯ ಅಧಿಕಾರಿಗಳು, ಸೈನಿಕರು ಬಾಬನ ಪಕ್ಷವನ್ನು ಸೇರ್ತಾರೆ.
ಬಾಬರ ಏನು ಮಾಡ್ತಾನೆ? ದೌಲತ ಖಾನನ್ನು ಬಂದಿಯಾಗಿಟ್ಕೊಂಡು ಅವನಲ್ಲಿರುವಂತಹ ರಾಜ್ಯ, ಅವನ ಒಂದು ಸೈನಿಕರು ಎಲ್ಲವನ್ನು ಕೂಡ ತನ್ನ ವಶಕ್ಕೆ ಪಡೆದುಕೊಳ್ತಾನೆ. ದೆಹಲಿ ಸಿಂಹಾಸನವನ್ನು ವಶಪಡಿಸಿಕೊಳ್ಳಲು ಹೊಂಚು ಹಾಕ್ತಾನೆ ಬಾಬರ. ಆಲಂ ಖಾನ್ ಲೋಧಿಯು ಪಾಣಿಪತ್ ಯುದ್ಧವನ್ನು ಪ್ರಾರಂಭವಾಗುವವರೆಗೆ ಬಾಬರನೊಂದಿಗೆ ಇರ್ತಾನೆ. ನಂತರ ಅವನಿಂದ ದೂರವಾಗಿ ಗುಜರಾತಿನ ದೊರೆಯ ಆಶ್ರಯವನ್ನು ಪಡೆಸ್ತಾನೆ ಆಲಂ ಖಾನ್. ಇದರಿಂದಾಗಿ ಸ್ವಾರ್ಥ ಸಾಧಕರಾಗಿದ್ದಂಥ ಅಫ್ಘಾನ್ ನೋಬಲರಿಂದ ದೂರವಾಗಿ ಬಾಬರನು ಸರ್ಹಿಂದ್ ಮಾರ್ಗವಾಗಿ ದೆಹಲಿಯ ಕಡೆಗೆ ಹೋಗ್ತಾನೆ. ಇಬ್ರಾಹಿಂ ಲೋಧಿಯ ವಿರೋಧಿಗಳು ಬಾಬರನಿಗೆ ತಮ್ಮ ಬೆಂಬಲವಿದೆ ಎಂದು ರಹಸ್ಯವಾಗಿ ವಿಷಯವನ್ನು ರವಾನಿಸಿದರು. ರಾಣಾ ಸಂಗ್ರಾಮ ಸಿಂಹನು ಕೂಡ ದೆಹಲಿಯ ಮೇಲೆ ಜಂಟಿಯಾಗಿ ಆಕ್ರಮಣ ಮಾಡಲು ಬಾಬರನನ್ನು ಆಹ್ವಾನಿಸಿದನು. ಇತ್ತ ಇಬ್ರಾಹಿಂ ಲೋಧಿಯು ಬಾಬರನನ್ನು ಎದುರಿಸಲು ಸಜ್ಜಾದನು. ಆತನು ಬಾಬರನ ಗಮನವನ್ನು ಬೇರೆ ಕಡೆಗೆ ಸೆಳೆಯಲು ಹಾಗೂ ತನಗೆ ಅವನನ್ನು ಎದುರಿಸಲು ಸ್ವಲ್ಪ ಕಾಲಾವಕಾಶವನ್ನು ಪಡೆದುಕೊಳ್ಳಲು ಹಿಸ್ಸಾರ್ ಫಿರೋಜ್ನ ಶೇಖ್ದಾರನಾಗಿದ್ದ ಹಮೀದ್ ಖಾನನನ್ನು ಬಾಬರನ ಸೈನ್ಯವನ್ನು ತಡೆಯಲು ಕಳುಹಿಸಿದನು. ಹುಮಾಯೂನ್ ಹಮೀದ್ ಖಾನ್ನನ್ನು ಎದುರಿಸಿ ಅವನನ್ನು ಸೋಲಿಸಿದನು. ಹುಮಾಯೂನ್ ಅಂದರೆ ಬಾಬರನ ಮಗ. ಬಾಬರನು ಅವನ ಗೆಲುವು ಹುರಿದುಂಬಿಸಲು ಹಿಸ್ಸಾರ್ ಫಿರೋಜ್ ಜಿಲ್ಲೆಯನ್ನು ಹುಮಾಯೂನಿಗೆ ನೀಡ್ತಾನೆ. ಹುಮಾಯೂನ್ ಅವನನ್ನು ಸೋಲಿಸಿದ ಕಾರಣ ಅವನ ಒಂದು ಜಿಲ್ಲೆ ಅವನ ಒಂದು ಜಿಲ್ಲೆಯನ್ನು ಹುಮಾಯೂನ್ಗೆ ಕೊಡ್ತಾನೆ, ಹುಮಾಯೂನ್ ನೋಡ್ಕೊಳ್ಳಿ ಅಂತ. ಯುದ್ಧದ ಕಾರ್ಯಾಚರಣೆಯಲ್ಲಿ ಏನಾಗ್ತದೆ? ಬಾಬರ ಶಹಬಾದ್ನಲ್ಲಿ ಇಳಿದುಕೊಳ್ತಾನೆ. ಇಬ್ರಾಹಿಂನ ಕಾರ್ಯಾಚರಣೆಯನ್ನು ತಿಳಿಯಲು ರಹಸ್ಯವಾಗಿ ತನ್ನ ಜನರನ್ನು ಕಳಿಸ್ತಾನೆ. ಇಬ್ರಾಹಿಂ ಲೋಧಿಯು ಸುಮಾರು ಒಂದು ಲಕ್ಷ ಸೈನಿಕರೊಂದಿಗೆ ಬಾಬರನ ಪಾಳಯದತ್ತ ಸಾಗುತ್ತಿರುವುದಾಗಿ ತಿಳಿದು ಬರ್ತದೆ. ಇದನ್ನು ತಿಳಿದಂತಹ ಬಾಬರ ತನ್ನ ಸೈನ್ಯಕ್ಕೆ ನಿಧಾನವಾಗಿ ಚಲಿಸಲು ಆಜ್ಞೆ ಮಾಡ್ತಾನೆ. ಹೀಗೆ ಚಲಿಸಿದ ಎರಡೂ ಸೈನ್ಯಗಳು ಕಡೆಗೆ ಏಪ್ರಿಲ್ ಸಾವಿರದ ಐನೂರ ಇಪ್ಪತ್ತ ಆರರಲ್ಲಿ ಪಾಣಿಪತ್ತಿಗೆ ಬಂದು ಸಲು ತಲುಪ್ತಾರೆ. ಬಾಬರನು ತನ್ನ ಸೈನ್ಯದ ಮಧ್ಯಭಾಗದಲ್ಲಿ ನಿಂತು ಯುದ್ಧವನ್ನು ಮಾಡಲು ಉಪಕ್ರಮಿಸ್ತಾನೆ. ತನ್ನ ಬಳಿ ಇದ್ದ ಭಾರವಾದ ಬಂದೂಕುಗಳನ್ನು ಮಧ್ಯಭಾಗದಲ್ಲಿ ಸ್ಥಾಪಿಸಿ ಮಧ್ಯ ಏಷ್ಯಾದಲ್ಲಿ ಫಿರಂಗಿಗಳ ಕಾರ್ಯಾಚರಣೆಯನ್ನು ನುರಿತವರು ಅದರ ನಿರ್ವಹಣೆಯನ್ನು ಹೊತ್ತಿದ್ದರು. ಸಾವಿರದ ಐನೂರ ಇಪ್ಪತ್ತಾರರಂದು ಇಬ್ರಾಹಿಂ ಲೋಧಿಯು ತನ್ನ ಸೈನ್ಯಕ್ಕೆ ಬಾಬರನ ಸೈನ್ಯವನ್ನು ಮುತ್ತುವಂತೆ ಆಜ್ಞೆಯನ್ನು ಮಾಡ್ತಾನೆ. ಬಾಬರನ ಸೈನಿಕರು ಬಂದೂಕುಗಳಿಂದ ಗುಂಡಿನ ಸುರಿಮಳೆಯನ್ನು ಸುರಿಸಿದರು. ಇಬ್ರಾಹಿಂನ ಸೇನೆ ವೀರಾವೇಶದಿಂದ ಹೋರಾಡಿದರಾದರೂ ಉತ್ತಮ ಯುದ್ಧ ನೈಪುಣ್ಯರಾದ ಬಾಬರನ ಸೈನಿಕರ ಮೇಲೆ ಜಯವನ್ನು ಸಾಧಿಸಲಾಗಲಿಲ್ಲ.
ಯುದ್ಧ ಪ್ರಾರಂಭವಾದ ಕೆಲವು ಗಂಟೆಯೊಳಗೆ ಇಬ್ರಾಹಿಂ ಲೋಧಿಯ ಸಾವಿರಾರು ಸೈನಿಕರು ಅಸುನೀಗಿದರು. ಮಧ್ಯಾಹ್ನದ ವೇಳೆಗೆ ಯುದ್ಧ ನಿಲುಗಡೆ ಬಂದಿತು. ವಿಜಯದಿಂದ ಉತ್ ಉನ್ನತರಾದ ಬಾಬರನ ಸೈನಿಕರು ಹರ್ಷದಿಂದ ದೆಹಲಿಯತ್ತ ಸಾಗಿದರು. ಬಾಬರನು ಹುಮಾಯೂನ್ನಿಗೆ ಆಗ್ರಾಕ್ಕೆ ಹೋಗಿ ಅಲ್ಲಿದ್ದ ಸಂಪತ್ತನ್ನು ವಶಪಡಿಸಿಕೊಳ್ಳಲು ತಿಳಿಸಿದನು. ದೆಹಲಿಯ ನಾಗರಿಕರು ಬಾಬರನಿಗೆ ವೈಭವದ ಸ್ವಾಗತವನ್ನು ನೀಡಿದರು. ಖುತ್ಬಾವನ್ನು ಬಾಬರನ ಹೆಸರಿನಲ್ಲಿ ಓದಿ ಅವನನ್ನು ಹಿಂದೂಸ್ಥಾನದ ಚಕ್ರವರ್ತಿ ಎಂಬುದಾಗಿ ಘೋಷಿಸಲಾಯಿತು. ಪಾಣಿಪತ್ ಯುದ್ಧದ ಪರಿಣಾಮ ಏನಾಯಿತು? ಮೊದಲನೆಯ ಪಾಣಿಪತ್ ಯುದ್ಧ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆಯಿತು. ಅದು ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಒಂದು ದೊಡ್ಡ ಪೆಟ್ಟನ್ನು ನೀಡಿದ್ದಲ್ಲದೆ ಲೂದಿ ವಂಶ ಅಂತ್ಯವಾಗಲಿಕ್ಕೆ ಸಾಧ್ಯ ಆಯಿತು. ಲೂದಿ ವಂಶ, ದೌಲತ್ ಖಾನ್ ಲೂದಿ ಇದಾನಲ್ಲ, ಅವನ ವಂಶ ಸಂಪೂರ್ಣವಾಗಿ ಅಂತ್ಯ ಆಯಿತು. ಅಲ್ಲದೆ ಮೊಘಲ್ ಸಾಮ್ರಾಜ್ಯ ಸ್ಥಾಪನೆ ಆಯಿತು. ಈಗ ಬಾಬರ ಬಂದ ನೋಡಿ, ಬಾಬರ ಯುದ್ಧದಲ್ಲಿ ಗೆದ್ದ ಅಲ್ವಾ? ಬಾಬರ ಮೊಘಲ್ ಸಾಮ್ರಾಜ್ಯದ ದೊರೆ, ಮೊಘಲ್ ಸಾಮ್ರಾಜ್ಯ ಸ್ಥಾಪನೆ ಆಗಲಿಕ್ಕೆ ಕಾರಣ ಆಯಿತು. ಈ ಮನೆತನದಲ್ಲಿ ಆಳ್ವಿಕೆ ನಡೆಸಿದ ಚಕ್ರವರ್ತಿಗಳು ಉದಾರ ಗುಣಗಳಾದಂತಹ ಸಹಕಾರ, ಸಹಬಾಳ್ವೆಗಳನ್ನು ಪರಿಚಯಿಸುವುದರ ಮೂಲಕ ಭಾರತೀಯ ಸಮಾಜದ ಮೇಲೆ ಒಂದು ಹೊಸ ಸಾಂಸ್ಕೃತಿಕ ಛಾಪನ್ನು ಮೂಡಿಸಲು ಯಶಸ್ವಿಯಾಯಿತು. ದೆಹಲಿಯಲ್ಲಿ ದೌಲತ್ ಖಾನ್ ಲೋಧಿ ಇದ್ದ ಅಲ್ವಾ, ಅವನು ದೌಲತ್ ಖಾನ್ ಲೋಧಿಯನ್ನು ವಶಪಡಿಸಿ ಅವನನ್ನು ಒಂದು ಕಾರಾಗೃಹದಲ್ಲಿಡ್ತಾರೆ. ನಂತರ ಅವರ ಒಂದು ಲೂದಿ ಸಂತತಿ ಸಂಪೂರ್ಣ ನಾಶ ಆದ ನಂತರ ಅವನು ಯುದ್ಧದಲ್ಲಿ ಗೆಲ್ಲುವುದಿಲ್ಲ. ಯಾರು? ಬಾಬರನು. ಇಬ್ರಾಹಿಂ ಬರ್ತಾನೆ. ಇಬ್ರಾಹಿಂ ದೆಹಲಿಯಿಂದ ಬರುವಂಥದ್ದು. ನಂತರದಲ್ಲಿ ದೆಹಲಿಯಿಂದ ಇಬ್ರಾಹಿಂ ಬರ್ತಾನೆ. ಇಬ್ರಾಹಿಂ ಸೋಲಿಸಿದ ನಂತರ ಬಾಬರನು ದೆಹಲಿಯನ್ನು ಗೆಲ್ತಾನಲ್ವ, ದೆಹಲಿಗೆ ಹೋಗಿ ಅಲ್ಲಿನ ಸಂಪತ್ತನ್ನೆಲ್ಲ ಪಡೆದುಕೊಳ್ಳಿ ಅಂತ ಹೇಳ್ತಾರೆ. ಬಾಬಾ ದೆಹಲಿಯ ನಾಗರಿಕರೆಲ್ಲರೂ ಬಾಬರನಿಗೆ ಸ್ವಾಗತವನ್ನು ಕೂಡ ಕೊಡ್ತಾರೆ. ಒಳ್ಳೆಯ ರೀತಿಯ ಆಡಳಿತವನ್ನು ಮಾಡ್ತಾರೆ. ಅವರು ಮೊಘಲ್ ಸಾಮ್ರಾಜ್ಯದ ಒಂದು ಸ್ಥಾಪನೆಗೆ ಕಾರಣವಾದರೂ ಕೂಡ ಉತ್ತಮ ರೀತಿಯ ಆಳ್ವಿಕೆ ಮಾಡ್ತಾರೆ. ಜನರೊಂದಿಗೆ ತುಂಬ ಪ್ರೀತಿ, ವಿಶ್ವಾಸ, ಸಹಕಾರ, ಸಹಬಾಳ್ವೆಯಿಂದ ಜನರನ್ನು ಇಷ್ಟಪಡ್ತಾ ಜನರು ಅವನನ್ನು ಇಷ್ಟಪಡಲಿಕ್ಕೆ ಆರಂಭ ಮಾಡ್ತಾರೆ. ಉದಾರ ಗುಣಗಳನ್ನು ಅವನು ಹೊಂದಿದ್ದ. ಆ ಮೂಲಕ ಏನು ಮಾಡ್ತಾನೆ, ಭಾರತೀಯ ಸಮಾಜದ ಮೇಲೆ ಒಂದು ಹೊಸ ಸಂಸ್ಕೃತಿಯೇ ಅಲ್ಲಿ ಉಂಟಾಗಲಿಕ್ಕೆ ಕಾರಣ ಆಗ್ತದೆ. ಇವಿಷ್ಟು ಸಾವಿರದ ಐನೂರ ಇಪ್ಪತ್ತಾರರ ಮೊದಲ ಪಾಣಿಪತ್ ಯುದ್ಧದ ವಿಚಾರಗಳಾಗ್ತದೆ. ನೀವು ಬರಿಬೇಕಾದರೆ ನಿಮಗೆ ರಾಜರ ಹೆಸರು ಬರಲಿಲ್ಲ ಅಂತಂದರೆ ಲೂದಿ ವಂಶ, ಮೊಘಲ್ ಸಾಮ್ರಾಜ್ಯ ಈ ರೀತಿಯಾಗಿ ಬರಿತಾ ನೀವು ಉತ್ತರವನ್ನು ಬರಿತಾ ಹೋಗಬೇಕು ಸ್ನೇಹಿತರೆ.
ಆರಂಭದಲ್ಲಿ ಯಾವ ರೀತಿ ಬಂದ, ಎಲ್ಲಿ ಯುದ್ಧ ಮಾಡಿದ, ನಂತರ ಎಲ್ಲಿ ಸೇರಿದ್ರವರು, ಪಾಣಿಪತ್ ಎನ್ನುವಂಥ ಜಾಗದಲ್ಲಿ ಸೇರ್ತಾರೆ, ಅಲ್ಲಿ ಯುದ್ಧವನ್ನು ಮಾಡ್ತಾರೆ, ಇಬ್ರಾಹಿಂನ ಜೊತೆಗೆ ಯುದ್ಧವನ್ನು ಮಾಡಿ ಇಬ್ರಾಹಿಂ ಸೋಲನ್ನು ಅನುಭವಿಸ್ತಾನೆ. ನಂತರ ಬಾಬರನ್ ದೆಹಲಿಗೆ ಹೋಗಿ ಆಡಳಿತ ಮಾಡ್ತಾನೆ. ಅಲ್ಲಿನ ಜನರು ಅವನನ್ನು ಇಷ್ಟಪಡ್ತಾರೆ, ಅವನನ್ನು ಬರಮಾಡಿಕೊಳ್ತಾರೆ. ಯಾಕೆಂದರೆ ಅವನ ಒಂದು ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಕಾರಣವಾಯಿತು. ಮೊಘಲ್ ಸಾಮ್ರಾಜ್ಯದ ಅರಸ ಒತ್ ಅವನು ಉದಾ ಬಾಬರ ಉದಾರ ಗುಣಗಳನ್ನು ಹೊಂದಿದ್ದ, ಸಹಕಾರ ಭಾವನೆಯನ್ನು ಹೊಂದಿದ್ದ, ಅಷ್ಟೇ ಅಲ್ಲದೆ ಸಹಬಾಳ್ವೆಯನ್ನು ಕೂಡ ಹೊಂದಿದ್ದ. ಆದ್ದರಿಂದ ಜನರಿಗೆಲ್ಲರಿಗೂ ಕೂಡ ಒಂದು ಅವನ ಒಂದು ಆಡಳಿತ, ಅವನ ಒಂದು ನಿಷ್ಠೆ, ಅವನ ಸಹಕಾರ, ಸಹಬಾಳ್ವೆ ಎಲ್ಲ ಕೂಡ ಜನರು ಇಷ್ಟಪಡಲಿಕ್ಕೆ ಆರಂಭ ಮಾಡ್ತಾರೆ. ಇವಿಷ್ಟು ವಿಚಾರ ಅದರಲ್ಲಿ ನಮಗೆ ಗೊತ್ತಾಗ್ತದೆ. ಇನ್ನು.